ಹಲೋ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನನಗಾಗಿರುವಂಥ ಕುಕ್ಕಿಂಗ್ ವೀಡಿಯೋಸ್ನಲ್ಲಿ ಅಥವಾ ಅಡುಗೆ ಎಕ್ಸ್ಪೀರಿಯನ್ಸ್ನಲ್ಲೇ ಆಗಿರುವಂಥ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದರೆ ಇದೆ ಅಂತ ಹೇಳ್ಬೋದು. ಇದನ್ನು ನಾನು ಒಂದು ವೀಡಿಯೋನ ನೋಡಿಬಿಟ್ಟು ಟ್ರೈ ಮಾಡಿರೋದು. ಮನೆಯಲ್ಲಿ ಒಂದು ಸ್ವಲ್ಪ ಬಟರ್ ಫ್ರೂಟ್ ಇತ್ತು, ಏನಾದರೂ ರೆಸಿಪಿನ ಟ್ರೈ ಮಾಡೋಣ, ಯಾವಾಗಲೂ ಜ್ಯೂಸನ್ನ ಏನು ಮಾಡ್ಕೊಂಡು ಕುಡಿಯೋದು ಅಂತ ಹೇಳಿಬಿಟ್ಟು ರೆಸಿಪಿ ಏನಾದರೂ ಹೀಗೆ ಕಟ್ಲೆಟ್ ಆಗಲಿ ಏನಾದರೂ ಫ್ರೈ ಆಗಲಿ ಮಾಡೋದಕ್ಕೆ ಬರುತ್ತಾ ಅಂತ ನೋಡಿಬಿಟ್ಟು ಟ್ರೈ ಮಾಡೋಣ ಅಂದ್ಕೊಂಬಿಟ್ಟು ನೋಡ್ತಾ ಇರಬೇಕಾದ್ರೆ ನಂಗೆ ಈ ವಿಡಿಯೋ ಸಿಕ್ತು. ನೋಡೋಣ ಚೆನ್ನಾಗಿ ಕಾಣಿಸ್ತಲ್ಲ, ಮಾಡಿದ್ರೆ ತಿನ್ನೋಕೆ ಚೆನ್ನಾಗಿರ್ತದೇನೋ ಅಂತ ಹೇಳ್ಕೊಂಡು ಟ್ರೈ ಮಾಡಿದೆ. ಆದರೆ ಇದು ಫಸ್ಟಿಗೆ ಬಿಸಿ ಬಿಸಿ ಇರ್ತಾ ತಿನ್ನೋದಕ್ಕೆ ಚೆನ್ನಾಗಾಯಿತು. ಆದರೆ ಇದು ಸ್ವಲ್ಪ ಅಂದರೆ ನಾವು ಊಟ ಮಾಡಬೇಕಾದ್ರೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಲ್ವಾ, ಅಥವಾ ಸ್ನ್ಯಾಕ್ಸ್ ಟೈಮ್ನಲ್ಲಿ ಅಂದರೆ ಇದು ಬಿಸಿ ಬಿಸಿ ಆದರೆ ಚೆನ್ನಾಗಿರ್ತದೆ ಏನೋ ಗೊತ್ತಿಲ್ಲ. ಸ್ವಲ್ಪ ತಣ್ಣಗಾಯಿತು. ತಣ್ಣಗಾದ ತಕ್ಷಣ ತಿನ್ನೋದಕ್ಕಂತೂ ಆಗಲೇ ಇಲ್ಲ. ಅದಕ್ಕೋಸ್ಕರ ಇದನ್ನು ತೆಗೆದು ಬಿಸಾಕಬೇಕಾಯ್ತು. ನನಗೆ ಯಾವಾಗಲೂ ಫುಡ್ ವೇಸ್ಟ್ ಮಾಡೋದಂದರೆ ಆಗೋದಿಲ್ಲ. ಈ ಸಲ ಏನೋ ಗೊತ್ತಿಲ್ಲ, ಈ ಸಲ ನನಗೆ ಅದು ತಿನ್ನೋಕ್ಕಾಗದೆ ವೇಸ್ಟ್ ಮಾಡಲೇಬೇಕಾಗಿ ಬಂತು. ಹೆಲ್ದಿ ಫುಡ್ಡು ಅಂತ ಹೇಳಿಬಿಟ್ಟು ಟ್ರೈ ಮಾಡಿದೆ, ಆದರೆ ಇದು ಈ ರೀತಿ ಆಗ್ತದೆ ಅಂತ ನಂಗೆ ಗೊತ್ತೇ ಆಗಿರಲಿಲ್ಲ. ನಾನು ಕಟ್ಲೆಟ್ನ ಯಾವ ರೀತಿಯಾಗಿ ಮಾಡಿದೆ ಅಂತ ಹೇಳಿಬಿಟ್ಟು ನಿಮಗೆ ಕೂಡ ಶೇರ್ ಮಾಡ್ತೀನಿ, ನೀವು ಕೂಡ ನೋಡ್ಬೋದು. ಮೊದಲಿಗೆ ಇಲ್ಲಿ ನಾನು 2 ಬಟರ್ ಫ್ರೂಟ್ನ ತೊಗೊಂಡಿದ್ದೆ. ಅವ್ರು ಹೇಳಿದ್ದು ಕೂಡ ಹಾಗೆಯೇ 2 ಬಟರ್ ಫ್ರೂಟ್ನ ತೊಗೊಂಬಿಟ್ಟು ಈಗ ಅದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಅದರಲ್ಲಿರುವಂಥ ಬೀಜ ಹಾಗೆ ಪಲ್ಪ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಸಿಪ್ಪೆ ಏನು ಬೇಡ, ಸಿಪ್ಪೆ ವೇಸ್ಟು, ತೆಗ್ದು ಹಣಿಯೋದು. ಇವಾಗ ಪಲ್ಪನ್ನು ಹಾಗೆ ಬೀಜನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. 2 ಬಟರ್ ಫ್ರೂಟ್ನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಎಲ್ಲ ಸಪ್ರೇಟ್ ಮಾಡಿದ್ರ ಮೇಲೆ ಇದನ್ನು ಒಂದು ಇದಿರುತ್ತಲ್ವ, ಏನು ಹೇಳಿ ಸ್ಮ್ಯಾಶರ್ ಇರುತ್ತಲ್ವ, ಸ್ಮ್ಯಾಶರ್ನಿಂದ ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊಬೇಕು ಅಂತ ಹೇಳಿದ್ದಾರೆ. ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಅದು ಎಲ್ಲಿವರೆಗೂ ಸ್ಮ್ಯಾಶ್ ಮಾಡಬೇಕಂದ್ರೆ ಅದು ಗಂಟು ಗಂಟಾಗಿ ಇರಬಾರ್ದು. ಅಂದರೆ ಅದು ಗಂಟಂದರೆ ತುಂಬ ಗಟ್ಟಿ ಏನಿರೋದಿಲ್ಲ, ಹಣ್ಣಾಗಿರೋದ್ರಿಂದ ಸ್ವಲ್ಪ ಮೆತ್ತಗೆ ಇರ್ತದೆ ಅದು. ಆದರೆ ಅದು ಹಾಗೆ ಗಟ್ಟಿ ಗಟ್ಟಿಯಾಗಿ ಉಳಿದಿರೋ ಅಂಥ ಪೀಸಸ್ ಇರಬಾರ್ದು, ಅದರಲ್ಲಿ ಫುಲ್ ಪೇಸ್ಟ್ ಆಗಿರೋ ರೀತಿಯಲ್ಲಿ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕಾಗತ್ತೆ. ಇವಾಗ ಇಲ್ಲಿ ಎಲ್ಲದನ್ನು ಸ್ಮ್ಯಾಶನ್ನ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗ ಖಾರಕ್ಕೆ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಜೊತೆಗೆ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪಂತೆ, ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದಾಯಿತು. ಅವ್ರು ಹೇಳಿದರು ಒಂದು ಬಟರ್ ಫ್ರೂಟ್ಗೆ 6 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಅಂತ. ನಾನಿಲ್ಲಿ 2 ಬಟರ್ ಫ್ರೂಟ್ ತೊಗೊಂಡಿರೋದ್ರಿಂದ 12 ಸ್ಪೂನ್ ಆಗುವಷ್ಟು ಇದು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಈ ಹದಕ್ಕೆ ಬರುತ್ತೆ ನೋಡಿ. ಈ ಹದಕ್ಕೆ ಬಂದ್ರ ಮೇಲೆ ಹಿಟ್ಟನ್ನು ನೋಡ್ಕೊಬೇಕಾಗತ್ತೆ. ಅಂದರೆ ಹಿಟ್ಟು ತುಂಬ ಕೈಗಂಟುತ್ತಾ, ಅಂದರೆ ಇದು ತುಂಬಾ ಅಂಟ್ಕೊಳ್ಳೋ ಹಾಗಿದ್ರೆ, ಅಥವಾ ಇದು ಈ ರೀತಿಯಾಗಿ ನಾವು ಉಂಡೆ ಕಟ್ಟಿ ನೋಡಬೇಕಂತೆ. ನೋಡಿಬಿಟ್ಟು ಇದು ಈ ರೀತಿ ಉಂಡೆ ಕಟ್ಟಿ ಸ್ವಲ್ಪ ಕೆಳಗಡೆ ಜಾರುತ್ತಾ ನೋಡ್ಬೇಕು ಕೈಯಿಂದ.
ಈ ರೀತಿಯಾಗಿ ಕೈಯಿಂದ ಜಾರಲಿಲ್ಲ ಅಂತಾದರೆ ಕೈನ ಸ್ವಲ್ಪ ಹಸಿ ಮಾಡಿಕೊಂಡು ನೀರಿನಿಂದ ಇದನ್ನು ಹೀಗೆ ಬಿಟ್ಟರೆ ಅದು ಜಾರ್ತದಂತೆ. ನಾನು ಕೂಡ ಅದೇ ರೀತಿಯಾಗಿ ಟ್ರೈ ಮಾಡಿದ್ದು. ಈ ರೀತಿ ಆದಾಗ ಇದು ಕೈಯಿಂದ ಜಾರ್ತಾ ಇರಲಿಲ್ಲ, ಅದಕ್ಕೋಸ್ಕರ ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಟ್ಟು ಅದು ಜಾರೋ ರೀತಿನಲ್ಲಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗ ಇದನ್ನು ಫ್ರೈ ಮಾಡೋದಕ್ಕೋಸ್ಕರ ಒಂದು ಪ್ಯಾನ್ನ ಇಟ್ಕೊಂಡ್ಬಿಟ್ಟು ಅದಕ್ಕೆ 3ರಿಂದ 4 ಸ್ಪೂನ್ ಆಗೋಷ್ಟು ದೊಡ್ಡ ಸ್ಪೂನಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಡೀಪ್ ಫ್ರೈ ಅಲ್ಲ, ಶಾಲೋ ಫ್ರೈ ಅಂತ ಹೇಳ್ತೀವಲ್ಲ, ಆ ಫ್ರೈ ಮಾಡ್ತಾ ಇರೋದು. ಇವಾಗ ಎಲ್ಲದನ್ನು ಈ ರೀತಿಯಾಗಿ ಅಂದರೆ ಉಂಡೆ ಕಟ್ಟಿ ಇದನ್ನು ಚಪ್ಪಟೆಯಾಗಿ ಮಾಡ್ಕೊಂಬಿಟ್ಟು ಇದರೊಳಗೆ ಹಾಕ್ಕೊಂಬಿಟ್ಟು ಇದನ್ನು ನಾವು ಎರಡು ಸೈಡ್ನಲ್ಲೂ ಇದು ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೋಸ್ಕರ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಂಬಿಟ್ಟು ಎರಡು ಸೈಡ್ನಲ್ಲೂ ಒಂದು 5-5 ನಿಮಿಷ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಆದರೆ ತಿನ್ನಬೇಕಾದ್ರೆ ಟೇಸ್ಟ್ ಏನು ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ನೀವು ಬೇಕಾದರೆ ಟ್ರೈ ಮಾಡೋ ಹಾಗಿದ್ರೆ ಮಾಡ್ಬೋದು. ಇವಾಗ ಎರಡು ಸೈಡ್ನಲ್ಲಿ ಕೂಡ ಫ್ರೈ ಆಗಿದೆ. ಇವಾಗ ಒಂದು ಪ್ಲೇಟ್ನ ಇಟ್ಕೊಂಡು ಅದರ ಮೇಲೆ ಟಿಶ್ಯೂ ಪೇಪರ್ನ ಹಾಕೊಂಡ್ಬಿಟ್ಟು ಇದನ್ನು ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಟ್ಲೆಟ್ನೆಲ್ಲ ಆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಆಯಿಲ್ ಏನಾದರೂ ಇದ್ದರೆ ಅದು ಹೀರ್ಕೊಳ್ಳುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ನನಗಂತೂ ಇದು ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿರೋದು ನಾನು ಟ್ರೈ ಮಾಡಿರೋ ಡಿಶಸ್ನಲ್ಲಿ. ಕೊನೆವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು. ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye.